ಏನಪ್ಪಾ ವಿಷಯ ಅಂದ್ರೆ, ಇವತ್ತು ಒಂದ್ ಫೋನ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ ಅಂಗಡಿಗೆ. ಯಾರೋ ನಮ್ ಫ್ರೆಂಡ್ ಸಿಕ್ರು. ಹಾಯ್, ಏನ್ರಿ ಈ ಕಡೆ?
ಕೆಲ್ಸ ಕಡೆ ಕೊಟ್ಟಿದ್ದೀನಪ್ಪ.
ಹಾ, ಕೆಲ್ಸಕ್ಕೆ ಹೊರಟಿದ್ದೀರಾ?
ಕೆಲ್ಸಕ್ಕೆ.
ಎಲ್ಲಿ ಕೆಲ್ಸ?
ಕಾಲೇಜ್.
ರಜಾ ಕಾಲೇಜು. ಓ ನೋಡಿ ಫ್ರೆಂಡ್ಸ್, ನಮ್ಮ ಬ್ರದರ್ ಒಬ್ರು ಸಿಕ್ರು.
ನೀನು
ನಾನು ಇಲ್ಲೇ ತು- ಇದಕ್ಕೆ ಒಂದ್ ಮೊಬೈಲ್ ತರೋಣ ಅಂತ ಹೋಗ್ತಾ ಇದ್ದೀನಿ.
ಮೊಬೈಲ್ ತಗೊಳಕ?
ಹಾ, ಮೊಬೈಲ್. ಹೇಳ್ರಿ, ಇನ್ನೇನ್ ಸಮಾಚಾರ?
ಮೊಬೈಲ್ ಯಾವ ತಗೋತಾ ಇದ್ಯಾ?
ಹಾ,
ಯಾವ ಮೊಬೈಲ್ ತಗೋತೀಯಾ?
ಎಲ್ಲಿಗೆ?
ಮೊಬೈಲ್ ಯಾವ ತಗೋತೀಯಪ್ಪ?
ಮೊಬೈಲು ಗೊತ್ತಿಲ್ಲ, ಅಲ್ಲಿಗೆ ಹೋಗಿ ಯಾವ್ದು ಚೆನ್ನಾಗಿರುತ್ತೆ ಅದು ತಗೊಂತೀನಿ.
ಮೊಬೈಲ್ ಮೊಬೈಲ್ ಬಗ್ಗೆ ಐಡಿಯಾನೇ ಇಲ್ವೇ?
ಮೊಬೈಲು ಬಜೆಟ್ ಬಜೆಟ್ ಅಷ್ಟೇ, ಒಂದ್ ಎಂಟ್ ಸಾವಿರ ಹತ್ತು ಸಾವಿರದ ಒಳಗಡೆ. ಯಾರೋ ಹುಡುಗರು ಪಾಪ, ಸ್ಕೂಲ್ ಹುಡುಗರು ಇದನ್ ಕೇಳ್ತಾವ್ರೆ ಡ್ರಾಪ್. ಡ್ರಾಪ್ ಕೊಡ್ಬೋದಿತ್ತು, ಬಟ್ ನಾನು ಆ ಕಡೆಗೆ ಹೋಗಲ್ಲ, ನಾನು ಇಲ್ಲೇ ಲೆಫ್ಟ್ ತಗೊಂತೀನಿ. ಅವ್ರು ಎಲ್ಲಿ ಕೇಳ್ತಾ ಇದ್ರು ಡ್ರಾಪು?
ನನ್ಗ್ ಗೊತ್ತಿಲ್ಲ, ಅವ್ರು ಅಷ್ಟೊಂದ್ ಜನ ಅವ್ರೆ, ಎಲ್ ಬಿಡಕ್ಕಾಗತ್ತೆ? ಒಬ್ಬರಿಗಾದ್ರೆ ಡ್ರಾಪ್ ಕೊಡ್ಬೋದು.
ಅದೇ ಅದೇ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗಕ್ಕೇನಲ್ವಾ?
ಎಲ್ಲೆಲ್ಲಿ ಹೋಗ್ತಾರೋ.
ಯಾವ ಅಂಗಡಿಲಿ ತಗೊಂಡ್ರೆ ಬೆಸ್ಟು? ಯಾವ ಅಂಗಡಿಲಿ ತಗೊಂಡ್ರೆ ಬೆಸ್ಟು ಸಿದ್ದಗಣ?
ಒಂದ್ ಮೂರ್ನಾಲ್ಕು ಅಂಗಡಿ ಕೇಳ್ಬೇಕು.
ಹಾ,
ಒಂದ್ ಕಡೆ ಕೊನೆ ಮಾಡ್ಕೋಬೇಕು, ಒಂದೇ ಕಡೆ.
ಅಲ್ಲ, ಎಂ ಜಿ ಎಂ ಜಿ ರೋಡಲ್ಲಿ ತಗೊಳ್ಳೋದು ಬೆಸ್ಟಾ ಇಲ್ಲ ಪೂರ್ವಿಕ ಹೋಗೋದು ಬೆಸ್ಟಾ?
ಪೂರ್ವಿಕನೇ ಬೆಸ್ಟ್ ಅಂತ ನೋಡು.
ಹೌದಾ?
ಪೂರ್ವಿಕ ಇನ್ನೊಂದು ಯಾವ್ದು ಐತಲ್ಲ ಅದು.
ಹ್ಮ್, ಸರಿ ಬರ್ತೀನಿ.
ಸಂಗೀತ ಸಂಗೀತ ಬೇರೆ ಐತೆ, ಪೂರ್ವಿಕ ಐತೆ.
ಹ್ಮ್
ಯಾವ್ದು
ಸರಿ, ಫಸ್ಟ್ ಪೂರ್ವಿಕಾಗ ಹೋಗ್ತೀನಿ. ಅಲ್ಲಿ ಓಕೆ ಆದ್ರೆ ಅಲ್ಲೇ ತಗೊಂತೀನಿ, ಇಲ್ಲಾಂದ್ರೆ ಬೇರೆದ್ರಲ್ಲಿ ತಗೊಂತೀನಿ. ಎಲ್ಲೂ ಓಕೆ ಆಗ್ಲಿಲ್ಲ ಅಂದ್ರೆ ಇದ್ದೇ ಇದೆಯಲ್ಲ ಆನ್ಲೈನ್.
<laughs> ಸರಿ, ಆಯ್ತು, ಬಾಯ್.
ಸರಿ, ಬರೋಣ, ಬಾಯ್. ಇದೇನ್ ಬಸ್ ಸ್ಟ್ಯಾಂಡ್ ಏನ್ ಮಾಡ್ತಾರೆ ಇದು? ಕಾರ್ ಪಾರ್ಕಿಂಗ್ ಏನೋ? ಏ ಒಂದ್ ಮೊಬೈಲ್ ತಗೊಳ್ಳೋಣ ಅಂತ ಹೋಗ್ತಾ ಇದೀನಿ ಇವತ್ತು. ಸೊ ನೋಡೋಣ ಯಾವ್ದು ಫೋನು ಚೆನ್ನಾಗಿದೆ ಅಂತ ಅಲ್ಲಿಗೆ ಹೋದಾಗ ಗೊತ್ತಾಗುತ್ತೆ.
ಓಕೆ, ಇಲ್ಲೇ ಪಾರ್ಕಿಂಗ್ ಜಾಗ ಇದೆ, ಮುಂದಕ್ಕೆ ಪಾರ್ಕಿಂಗ್ ಜಾಗ ಇಲ್ಲ, ಹಂಗಾಗಿ ಇಲ್ಲೇ ಹಾಕ್ತಾ ಇದ್ದೀನಿ. ಸೊ ಫೈನಲಿ ಫ್ರೆಂಡ್ಸ್, ನಾವು ನಾನೀಗ ಜಸ್ಟ್ ಗಾಡಿನ ಅಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಟೌನ್ ಹಾಲ್ ಹತ್ರ ನೀವು ನೋಡ್ಬೋದು, ಇಲ್ಲೊಂದು ಅಂಗಡಿ ಇದೆ, ವಿವೋ ಅನು ಮೊಬೈಲ್ಸ್ ಅಂತ. ಅನು ಮೊಬೈಲ್ಸ್ ಅನ್ನೋ ಅಂಗಡಿನಲ್ಲಿ ನೋಡೋಣ. ಹಲೋ ಸರ್, ಒಂದು ಹತ್ತು ಸಾವಿರ ರೂಪಾಯಿ ಒಳಗಡೆ ಒಂದು ಒಳ್ಳೆ ಫೋನ್ ತೋರಿಸಿ ನಿಮಗೆ.
ಸರ್, ಹತ್ತು ಸಾವಿರ ರೂಪಾಯಿ ಒಳಗಡೆ ಹೋಗ್ತೀನಿ ಅಂದ್ರೆ ನಿಮಗೆ redme ಬರುತ್ತೆ.
ಓಕೆ.
ಮತ್ತೆ ಪೋಕೋದಲ್ಲಿ ಬರುತ್ತೆ. ಯಾವ್ದು ಕೊಡ್ಲಿ ಸರ್?
ಓಕೆ, ನನಗೆ ಫೈವ್ ಜಿ ಇರೋಂಥದ್ದು ಕೊಡಿ, ಫೈವ್ ಜಿ ಫೋನ್.
redme ಹೋಗ್ತೀನಿ ಅಂದ್ರೆ ಇದು ಬರುತ್ತೆ ನೋಡಿ. ಫೈವ್ ಜಿ ಇರ್ಬೇಕಾ? ಇದು ತೊಗೊಳ್ಳಿ, ಇದು ಎ ಫೋರ್ ಬರುತ್ತೆ, five G.
ಹಾಂ, ಫೈವ್ ಜಿ ಫೋನ್. A four.
ಹಾ, ಫೈವ್ ಜಿ ಬರುತ್ತೆ ನಿಮಗೆ. Four G B RAM, one twenty storage ಬರುತ್ತೆ.
Okay
water resistant, dust resistant ಎಲ್ಲ ಬರುತ್ತೆ. ಐದ್ ಸಾವಿರದ ನೂರ ಅರವತ್ತು ಎಮ್ ಎಚ್ ಬ್ಯಾಟ್ರಿನೂ ಬರುತ್ತೆ.
okay ಓಕೆ, ಇದು ಬಿಟ್ರೆ ಸರ್ ಬೇರೆ ಇನ್ನು
ಇದು ಬಿಟ್ರೆ ನಿಮಗೆ ಪೋಕೋದಲ್ಲಿ ಬರುತ್ತೆ. ಪೋಕೋದಲ್ಲಿ
ಕೊಡಿ ಅದು.
ಸಿ ಸೆವೆಂಟಿ ಫೈವ್ ಅಂತ ಬರುತ್ತೆ.
ಸಿ ಸೆವೆಂಟಿ ಫೈವ್ ಪೋಕೋ, ಇದೆಷ್ಟಾಗುತ್ತೆ ಸರ್?
ಹ್ಮ್ ಇದು ನಿಮಗೆ four sixty four store RAM ಬರುತ್ತೆ. Four G B RAM, sixty four storage ಬರುತ್ತೆ.
ಹಾಂ, ಓಕೆ,
ನಿಮಗೆ ಎಂಟೂವರೆ ಆಗುತ್ತೆ.
ಎಂಟು ಸಾವಿರದ ಐನೂರು ರೂಪಾಯಿ.
ಹಾ, ಎಂಟು ಸಾವಿರದ ಐನೂರು.
ಎಂಟು ಸಾವಿರದ ಐನೂರು. ಬ್ಯಾಟ್ರಿ ಇದ್ರಲ್ಲಿ ಜಾಸ್ತಿ ಬರುತ್ತಾ?
ಹಾ ಸರ್, ಇದ್ರಲ್ಲಿ ಐದ್ ಸಾವಿರದ ನೂರ ಅರವತ್ತು ಎಮ್ ಎಚ್ ಬ್ಯಾಟ್ರಿ ಬರುತ್ತೆ.
ಹಾಂ ಹಾಂ,
ಸೇಮ್ ಬರುತ್ತೆ, ಎರಡು ಬ್ಯಾಟ್ರಿ ವ್ಯಾರಂಟಿ ಸೇಮ್ ಬರುತ್ತೆ.
ಓಕೆ
ನಿಮ್ಗೆ ಇದು ರ್ಯಾಮ್ ಕಮ್ಮಿ ಬರುತ್ತೆ, ಇದು ರ್ಯಾಮ್ ಜಾಸ್ತಿ ಬರುತ್ತೆ ಸ್ಟೋರೇಜ್.
ಓಕೆ, ಹ್ಞೂ ಹ್ಞೂ ಓಕೆ ಓಕೆ ಓಕೆ, ಸರಿ ಆಯಿತು, ಇದನ್ನೇ ಕೊಡಿ. ಇದಿಷ್ಟು ಜೊತೆ ಏನು ಆಫರ್ ಇದೆ?
ಸರ್, ಇದರಲ್ಲಿ ನಿಮ್ಗೆ ಎಮ್ ಐ ಜೊತೆಗೆ ಏನು ಅಂತಂದ್ರೆ ಇದರಲ್ಲಿ ಒಂದು ಪೌಚ್ ಆಫರ್ ಮಾಡ್ಕೊಡ್ತೀವಿ. ಹಾ,
ಪೌಚು ಅದು ಬಿಟ್ರೆ?
ಸರ್, ಈ ಮೊಬೈಲ್ಗೆ ಇದು ಬಡ್ಸ್ ಒಂದು ಫ್ರೀ ಕೊಡ್ತಾ ಇದೀವಿ.
ಓಕೆ, ಈ Redmi A four five G phone ತಗೊಂಡ್ರೆ ಆ, ಈ ಅಂಗಡಿನಲ್ಲಿ ನಮಗೆ ಇದೊಂದು ಬಡ್ಸು ಫ್ರೀ ಆಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಜೊತೆಗೆ ಇದ್ರ ಜೊತೆಗೆ
ಒಂದು ಪೌಚ್ ಸಿಗುತ್ತೆ ಸರ್ ನಿಮ್ಗೆ.
ಪೌಚು. ಓಕೆ, ಒಂದು ಪೌಚು. ಸರ್, ಆನ್ಲೈನ್ ರೇಟ್ ಎಷ್ಟಿದೆ ಇದು?
Same price, online price.
Online price online price ನಾನು ಚೆಕ್ ಮಾಡಿದೆ, nine thousand four hundred five hundred ಆ ಥರ ಇತ್ತು.
ಹಾ, ಸೇಮ್ ಪ್ರೈಸೇ ಬರುತ್ತೆ ಇದನ್ನು ಒಂಬತ್ತುವರೆಗೆ.
ಓಕೆ ಓಕೆ, ಸೇಮ್ ಪ್ರೈಸ್ ಅಲ್ಲಿ ಒಂದು ಪೌಚು ಕೂಡ ಕೊಡ್ತೀರಾ, ಜೊತೆಯಲ್ಲಿ ಒಂದು ಒಂದು ಬಡ್ಸು ಕೂಡ ಕೊಡ್ತಾ ಇದ್ದೀರಾ.
ಇದ್ರ ಜೊತೆ ನಿಮ್ಗೆ ಹೆಡ್ಫೋನ್ ಸಿಗುತ್ತೆ, ಪೌಚ್ ಸಿಗುತ್ತೆ, ಹೆಡ್ಫೋನ್ ಕೊಡ್ತಾ ಇದೀವಿ. ಹೌದು
ಓಕೆ, ಆಮೇಲೆ ಸರ್ ಇದಕ್ಕೆ ಇನ್ನು ಅದಕ್ಕೆ ಸ್ಕ್ರೀನ್ ಗಾರ್ಡ್
ಸರ್, ಅದು ಟೆಂಪರ್ ಗ್ಲಾಸ್ ಫ್ರೀ ಆಗಿ ಕೊಡ್ತೀವಿ.
ಅದನ್ನು ಕೂಡ ಫ್ರೀ ಮಾಡ್ಕೊಡ್ತೀರಾ?
ಅದನ್ನು ಕೂಡ ಫ್ರೀ ಆಗಿ ಕೊಡ್ತೀವಿ.
ಸೂಪರ್ ಸರ್. ಹ್ಮ್ ಯಾವ್ದು ತಗೊಳ್ಳಿ? ಸರಿ ಕೊಡಿ ಸರ್ ಇದೇನು.
ಓಕೆ ಸರ್, ಸರ್ ನೇಮ್ ಹೇಳಿ, ಬಿಲ್ ಮಾಡ್ತೀವಿ.
ನೇಮ್ ಆನಂದ್ ಅಂತ.
Okay sir.
Redmi A four five G ಫೋನ್ನ ನಾನು ಆರ್ಡರ್ ಮಾಡಿದ್ದೀನಿ, ಸಾರಿ ಪರ್ಚೇಸ್ ಮಾಡಿದ್ದೀನಿ. ಅಂಗಡಿನಲ್ಲಿ ನನಗೆ ಸಿಕ್ಕಿದೆ ಆ, ಒಂದು ಬಡ್ಸು ಮತ್ತೆ ಒಂದು ಪೌಚು, ಜೊತೆಗೆ ಸ್ಕ್ರೀನ್ ಗಾರ್ಡ್ ಕೂಡ ಹಾಕ್ಕೊಡ್ತಾರಂತೆ. ಬೆಟರ್ ಡೀಲ್ ಅನಿಸ್ತು. ಆನಂದ್ ಕೋಟಿನ.
ಅಲ್ವಾ ಕ್ಯಾಮ್ರಾ ಪರ್ಪಸ್
ಸೊ ಬನ್ನಿ, ಫೋನ್ ತಗೊಂಡಿದ್ದಾಯ್ತು, ಈಗ ಅನ್ಬಾಕ್ಸ್ ಮಾಡಿ ನೋಡೋಣ ಬಾಕ್ಸ್ ಒಳಗಡೆ ಏನೇನಿದೆ. ಹ್ಮ್ ಬಾಕ್ಸ್ ಅಲ್ಲಿ ನಮ್ಗೆ ಫಸ್ಟ್ ಮೊಬೈಲ್ ನೋಡಕ್ ಸಿಗ್ತಾ ಇದೆ. ಮತ್ತೆ ತರ್ಟಿ ತ್ರೀ ವ್ಯಾಟ್ಸ್ ಚಾರ್ಜರ್ ಕೊಟ್ಟಿದ್ದಾರೆ, ಮತ್ತೆ ಕೇಬಲ್. ಓಕೆ, ಇನ್ನೇನು ಇಲ್ಲ ಇದರಲ್ಲಿ. ಓಕೆ, ಬನ್ನಿ, ಒಂದು ಗಿಫ್ಟು ಅಥವಾ ಆಫರು ಅಂತ ಒಂದು ಬಡ್ಸ್ನ ಕೊಟ್ಟಿದ್ದಾರೆ. ಸೊ ನೋಡೋಣ ಹೇಗಿದೆ ಹ್ಯಾಂಡ್ ಫೀಲ್. ಪರವಾಗಿಲ್ಲ, ತೂಕ ಚೆನ್ನಾಗಿದೆ, ವೇಟ್ ಇದೆ ಸ್ವಲ್ಪ. ವಾವ್. ಓಕೆ, ಇದ್ರ ಕಂಪ್ಲೀಟ್ ರಿವ್ಯೂಸ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಸಂತೋಷ್ ಅವರು ನಮಗೆ ಸ್ಕ್ರೀನ್ ಗಾರ್ಡ್ನ ಹಾಕ್ಕೊಡ್ತಾ ಇದ್ದಾರೆ.
ತೇಜಸ್ ಅಂತ.
ಮೂರನೇ ತಾರೀಕಿಂದ ಅದೇ ತೋರಿಸಿದ.
ಓಕೆ, ಕೊಡಿ. ಸೊ ಇದಕ್ಕೆ ಸ್ಕ್ರೀನ್ ಗಾರ್ಡು ಮತ್ತೆ ಪೌಚ್ ಎರಡು ಹಾಕಿದ್ದಾರೆ. ಸೊ ನೋಡಿ, ಈ ತರ ಕಾಣಿಸ್ತಾ ಇದೆ ಫೋನ್, ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ.
ಒಂಬತ್ತುವರೆ ಒಂಬತ್ತು ವರ್ಷ.
ಸೊ ಇದನ್ನ ಯೂಸ್ ಮಾಡಿ ಇನ್ನೊಂದು ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ರಿವ್ಯೂನ ಹೇಳ್ತೀನಿ. ಸರ್, ಇನ್ನೇನಾದ್ರು ಆಫರ್ ಇದೆ ಹೇಳ್ಬಿಡಿ ಸರ್ ನಿಮ್ಮ ಅಂಗಡಿಲಿ.
ಅದೇ ಸಿ ಡಿ
ಸರ್, ನಮ್ಮಲ್ಲಿ ನೀವು ತುಮಕೂರು ಟೌನ್ ಹಾಲ್ ಸರ್ಕಲ್ ಅನು ಮೊಬೈಲ್ ಅಂತ ಏನಿದೆ, ನೀವು ಇಲ್ಲಿ ಯಾವುದೇ ಮೊಬೈಲ್ ತಗೊಳಕ್ ಬಂದ್ರು ವಿತ್ ಅಪ್ಲಯನ್ಸ್ ಇದೆ, ಟಿವಿನೂ ಇದೆ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ಸ್ ಎಲ್ಲ ಸಿಗುತ್ತೆ.
ಹ್ಮ್ ಓಕೆ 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 ಹ್ಮ್ ಹ್ಮ್
ನಿಮ್ಗೆ ಯಾವ್ದೇ ರೀತಿ ಏನೇ ಆಫರ್ ಬೇಕು ಅಂತಂದ್ರೂ ಇಲ್ಲಿ ಬನ್ನಿ, ನಾವು ಮಾಡ್ಕೊಡ್ತೀವಿ. ಲೋನ್ ಸ್ಪೆಷಾಲಿಟಿನೂ ಇದೆ, I D F C ಇದೆ, ಎಚ್ D B ಇದೆ, ಮತ್ತೆ ಬಜಾಜ್ ಫೈನಾನ್ಸ್ ಇದೆ.
okay loan special. Okay okay okay
ಎಲ್ಲದರಲ್ಲೂ ಕೂಡ ನಿಮ್ಗೆ ಫೈನಾನ್ಸ್ ಅವೈಲೇಬಲ್ ಇರುತ್ತೆ.
okay
CIBIL ಚೆನ್ನಾಗಿತ್ತು ಅಂದ್ರೆ ಜೀರೋ ಡೌನ್ ಪೇಮೆಂಟ್ ಅಲ್ಲೂ ನೀವು ತಗೊಬೋದು.
okay ಇವ್ರ ಅಂಗಡಿನಲ್ಲಿ ಎಲ್ಲಾ ರೀತಿ ಮೊಬೈಲ್ಸ್ ಮತ್ತೆ ಆಕ್ಸೆಸರೀಸ್ ಎಲ್ಲವೂ ಕೂಡ ಸಿಗುತ್ತಂತೆ.
ನಮ್ದು ಐಡಿಯಾ ಇಲ್ಲ.
ಸೊ ಯಾರಾನ ಫೋನ್ ತಗೊಳ್ಳೋರು ಮತ್ತೆ ಆಕ್ಸೆಸರೀಸ್ ತಗೊಳ್ಳೋರು, ತುಮಕೂರವರು, ತುಮಕೂರು ಸುತ್ತಮುತ್ತ ಇರೋರು ಟೌನ್ ಹಾಲ್ ಹತ್ರ ಬಂದ್ರೆ ನಿಮ್ಗೆ ಇಲ್ಲಿ ಪೂರ್ವಿಕಾ ಮೊಬೈಲ್ ಸ್ಟೋರ್ ಆಪೋಸಿಟ್ ಅಲ್ಲೇ ಅನು ಮೊಬೈಲ್ಸ್ ಅಂತ ಅಂಗಡಿ ಇದೆ. ಸೊ ಇವ್ರ ಹೆಸರು ಸಂತೋಷ್ ಅಂತ. ನಮ್ಗೆಲ್ಲಾ ರೀತಿ ಚೆನ್ನಾಗಿ ಮೊಬೈಲ್ ನ ರೆಡಿ ಮಾಡ್ಕೊಟ್ಟಿದ್ದಾರೆ, ಸ್ಕ್ರೀನ್ ಗಾರ್ಡ್ ಎಲ್ಲ ಹಾಕಿ. ಆ, ಜೊತೆನಲ್ಲಿ ಒಂದು ಜೊತೆಗೆ ಎಕ್ಸ್ಟ್ರಾ ಆಫರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಗೆಲ್ಲ ಯಾರಿಗಾರು ಮೊಬೈಲ್ ತಗೋಬೇಕಿದ್ರೆ ಸೊ ಕಾಂಟ್ಯಾಕ್ಟ್ ಮಾಡಿ. ಸರ್ ತಗೊಳ್ಳಿ, ಎಣಿಸ್ಕೊಂಬಿಡಿ ಅನ್ಸುತ್ತೆ. ಸರಿ ಅಲ್ವಾ? Okay, thank you sir. ನೋಡಿ, ನಾನು ಫೋನ್ ತಗೊಂಡಿರೋ ಅಂಗಡಿ ಇಲ್ಲಿದೆ ನೋಡಿ, ಟೌನ್ ಹಾಲ್ ಹತ್ರ ಅನು ಮೊಬೈಲ್ಸ್. ಇವಾಗ ಫೋನ್ ತಗೊಂಡು ಹೊರಟೆ ಮನೆ ಕಡೆ. ಪರವಾಗಿಲ್ಲ, ಒಂಬತ್ತುವರೆ ಸಾವಿರಕ್ಕೆ ಆನ್ಲೈನ್ ಅಲ್ಲಿ ತಗೊಂಡ್ರು ಕೂಡ ಒಂಬತ್ತು ಸಾವಿರದ ನಾನ್ನೂರು ಹಂಗೆ ತೋರಿಸ್ತಾ ಇತ್ತು. ಇವರು ಅದ್ರ ಜೊತೆಗೆ ಒಂದು ಕೇಸು ಮತ್ತೆ ಒಂದು ಟೆಂಪರ್ ಗ್ಲಾಸು ಮತ್ತೆ ಒಂದು ಎಕ್ಸ್ಟ್ರಾ ಒಂದು ಎಂತದು ಬಡ್ಸ್ ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ. ಒಳ್ಳೆ ಡೀಲ್ ಅನ್ನಿಸ್ತು. ಆಮೇಲೆ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರೆ ನಮ್ಗೆ ಬರಕ್ಕೆ ಒಂದ್ ಸ್ವಲ್ಪ ಟೈಮ್ ಆಗುತ್ತೆ. ಇದಂದ್ರೆ ನಾವು ಹೋಗಿ ಕೈಯಲ್ಲಿ ಆ, ಮುಟ್ಟಿ ನೋಡಿ ತಗೋಬಹುದು.